ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತಳು ಆರಾಧ್ಯ ದೇವತೆಯಾದಂತಹ ದ್ರೌಪದಿ ತಾಯಿಯ ಪಾದಾರವಿಂದಾರಗಳಲ್ಲಿ ವಂದಿಸಿ, MULBAGAL ಗ್ರಾಮದಲ್ಲಿ ಶ್ರೀ ದ್ರೌಪದಿ ದೇವಿಯ ಕರಗ ಶಕ್ತ್ಯೋತ್ಸವ ನೂರ ಹದಿನೆಂಟನೇ ವರ್ಷದ ವರ್ಷದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಕೋಲಾರ ಈಗಿನ ಶಾಸಕರು ಕೊತ್ತೂರು ಮಂಜುನವರು, ಅದೇ ರೀತಿಯಾಗಿ ಈಗಿನ ನಮ್ಮ ಮುನಿಸ್ವಾಮಿಯವರು, ಈ ವೇದಿಕೆಯಲ್ಲಿ ನಮ್ಮ ಜನಾಂಗದ ಸಾಕಷ್ಟು ನಮ್ಮ ಜನಾಂಗದ ಪ್ರೀತಿಯನ್ನ ಗಳಿಸಿದಂತಹ ಓಡಿ ವಿಜಯಕುಮಾರ್ ಅವರು, ನಮ್ಮ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಲಕ್ಷ್ಮಣರವರು, ಎಲ್ಲ ವನ್ಯಕುಲಸ್ಥರ ಸಮಸ್ತ ಕುಲ ಬಾಂಧವರು, ನಮ್ಮ ಸಹ್ಯಾದ್ರಿ ಕಾಲೇಜಿನ ಸಂಸ್ಥಾಪಕರಾದ ಉದಯ್ ಕುಮಾರ್ ಅವರು, ಎಲ್ಲ ಸದ್ಭಕ್ತಾದಿಗಳು, ತಾಯಂದಿರು, ನಿಮ್ಗೆಲ್ಲರಿಗೂ ಆ ಜಗನ್ಮಾತೆ ಎಲ್ಲ ವಿಧವಾದ ಅನುಗ್ರಹವನ್ನ ಮಾಡಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ಇಡೀ ಪ್ರಪಂಚದಲ್ಲಿ ಎಲ್ಲಾ ದೇವರನ್ನ ಆರಾಧನೆ ಮಾಡುವಂಥದ್ದು ಪದ್ಧತಿಗಳನ್ನ ನಾವು ನೋಡ್ತಾ ಬಂದಿದ್ದೇವೆ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನು ತನ್ನದೇ ಆದಂತಹ ಒಂದು ಪೂಜಾ ಪದ್ಧತಿಯನ್ನ ನಮ್ಮ ಋಷಿಮುನಿಗಳು ನಮಗೆ ಮಾರ್ಗದರ್ಶನ ಮಾಡಿ ಹೋಗಿದ್ದಾರೆ. ಯಾವುದೋ ಒಂದು ಪೂರ್ವ ಜನ್ಮದ ಸುಕೃತದಿಂದ ನಾವೆಲ್ಲ ವಹ್ನಿಕುಲ ಕ್ಷತ್ರಿಯ ಸಮಾಜದಲ್ಲಿ ಜನ್ಮವನ್ನ ತಾಳಿ ಆ ತಾಯಿಯನ್ನ ಶ್ರದ್ಧಾಭಕ್ತಿಯಿಂದ, ಯಾಕಂತಂದ್ರೆ ಪಂಚಭೂತಗಳಲ್ಲಿ ಅತಿ ಶ್ರೇಷ್ಠವಾದ ಎಲ್ಲವನ್ನೂ ಶುದ್ಧಿ ಮಾಡುವಂತ ಶಕ್ತಿ ಯಾವುದಾಗಿದೆ ಅಂತಂದ್ರೆ ಅದು ಅಗ್ನಿ.
ಯಾವುದಪ್ಪ ಅಂತಂದ್ರೆ ಅದು ಅಗ್ನಿ ಅಂತ. ಅಂತಹ ಅಗ್ನಿಯಲ್ಲಿ ಉದ್ಭವಿಸಿದಂತಹ ದ್ರೌಪದಿ ದೇವಿಯ ಮಕ್ಕಳು ನಾವೆಲ್ಲ ಇವತ್ತು ಆ ತಾಯಿಯನ್ನ ಎಲ್ಲೆಲ್ಲಿ ನಮ್ಮ ಸಮಾಜ ಬಂಧುಗಳು ಇರ್ತಾರೋ ಅಲ್ಲಲ್ಲಿ ಶ್ರದ್ಧಾ ಭಕ್ತಿಯಿಂದ ಕರಗ ಆರಾಧನೆಯನ್ನ ಮಾಡ್ತಾ ಬಂದಿದ್ದಾರೆ. ನಾವು ದೇವಿಯ ಪೂಜೆಯನ್ನ ಹೇಗೆ ಮಾಡ್ಬೇಕು ಅನ್ನೋದನ್ನ ಇನ್ನೂ ಸಾಕಷ್ಟು ವಿಚಾರಗಳನ್ನು ನಾವು ತಿಳಿದುಕೊಳ್ಳಬೇಕು. ಯಾಕಂತಂದ್ರೆ ಬೇರೆ ಜಾತ್ರೆಗಳನ್ನ ಮಾಡೋದಕ್ಕೂ ಈ ಕರಗ ಶಕ್ತಿಯೋತ್ಸವ ಆರಾಧನೆ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಏನಪ್ಪಾ ವ್ಯತ್ಯಾಸ ಅಂತಂದ್ರೆ, ನಮ್ಮ ಹಿರಿಯರು ಕರಗವನ್ನ ಇದೇ ರೀತಿಯಾಗಿ ಆಚರಣೆ ಮಾಡಬೇಕು. ಆ ತಾಯಿಯನ್ನ ನಾವು ಹೋಲಿಸ್ಕೋಬೇಕಾದ್ರೆ ತುಂಬಾ ನಿಯಮ ನಿಷ್ಠು ಕಟ್ಟುಪಾಡುಗಳನ್ನ ಪಾಲಿಸ್ಕೊಂಡು ಆ ತಾಯಿಯನ್ನ ಆರಾಧನೆ ಮಾಡುವಂಥದ್ದು ನಮ್ಮ ಪದ್ಧತಿ. ಈಗಾಗಲೇ ಹಲವಾರು ಕಡೆ ಕೆಲವು ಇತ್ತೀಚಿನ ವರ್ಷಗಳಲ್ಲಿ ಆ ಆರಾಧನೆಯನ್ನು ನಾವು ಯಾವ ತರ ಮಾಡಬೇಕು ಅನ್ನೋದು ತಿಳಿಯದೆ ಅಜ್ಞಾನದಿಂದ ನಾವು ನಡ್ಕೊಂತ ಬಂದಿದ್ದೇವೆ. ಆ ಅಜ್ಞಾನವನ್ನ ನಾವು ನೀಗಿಸ್ಬೇಕು. ಆ ಅಜ್ಞಾನವನ್ನ ನಾವು ಏನ್ ನಡ್ಕೊಂತ ಇದೀವೋ ಅದನ್ನೆಲ್ಲ ಬದಿಗಿಟ್ಟು ನಮ್ಮ ಹಿರಿಯರು ಏನು ನಮಗೆ ಮಾರ್ಗದರ್ಶನ ಮಾಡಿದಾರೋ ಅದೇ ನಿಟ್ಟಿನಲ್ಲಿ ಆ ದೇವಿಯನ್ನ ಆರಾಧನೆ ಮಾಡಿದರೆ ಆ ತಾಯಿ ನಮಗೆ ಪರಿಪೂರ್ಣವಾದ ಅನುಗ್ರಹವನ್ನು ಮಾಡ್ತಾರೆ. ನಾವು ದೇವಿಯನ್ನ ಏನಕ್ಕೋಸ್ಕರ ಆರಾಧನೆ ಮಾಡೋದು? ದೇವಿಯನ್ನ ನಾವೆಲ್ಲ ಪೂಜೆ ಮಾಡೋದೇನಕ್ಕಪ್ಪ?
ವರ ಕೊಡ್ತಾರೆ.
ಏನಕ್ಕೆ ಪೂಜೆ ಮಾಡೋದು? ಫಿಲ್ಮ್ ಹಾಡು ಫಿಲ್ಮ್ ಹಾಡುಗಳು ಹಾಕೊಂಡು ಡ್ಯಾನ್ಸ್ ಮಾಡಕ್ಕಲ್ವಾ? ಚಿತ್ರಗಳ ಹಾಡುಗಳನ್ನ ಹಾಕೊಂಡು ಡ್ಯಾನ್ಸ್ ಮಾಡಕ್ಕಲ್ವಾ? ಅದಕ್ಕೆ ನಾವೆಲ್ಲ ಮಾಡೋದು. ನಾವು ಮಾಡ್ಬೇಕಾಗಿರೋದು ಅದಕ್ಕಲ್ಲ. ನಾವು ಮಾಡುವಂತ ಒಂದು ಕಾರ್ಯ ಲೋಕ ಕಲ್ಯಾಣಕ್ಕೆ, ಪ್ರಪಂಚದಲ್ಲಿರುವಂತ ಎಲ್ಲ ಮನುಕುಲಗಳು, ಪಶು ಪಕ್ಷಿಗಳಿಗೆ ಎಲ್ಲ ವಿಧವಾದ ಕಾಲ ಕಾಲಕ್ಕೂ ಮಳೆ ಬೆಳೆ ಬರ್ಲಿ ಅಂತ ನಾವು ಈ ಕಾರ್ಯಗಳನ್ನ ಮಾಡೋದು ಅಲ್ವಾ? ಅದೆಲ್ಲ ಮಾಡ್ಬೇಕಾದ್ರೆ ನಮ್ಮಲ್ಲಿ ಏನಿರ್ಬೇಕು? ಶ್ರದ್ಧಾ, ಜ್ಞಾನ, ಭಕ್ತಿ ಇರಬೇಕು. ಸಂಸ್ಕೃತದಲ್ಲಿ ಸುಂದರವಾದ ಒಂದು ವಾಕ್ಯವನ್ನ ಹೇಳ್ತಾರೆ, ನಹಿ ಜ್ಞಾನೇನ ಸದೃಶಂ ಪವಿತ್ರ ಮಿಹ ವಿದ್ಯತೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಜ್ಞಾನದ ಜ್ಞಾನದ ಸಮಾನವಾದ ವಸ್ತು ಇಡೀ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಅಂತಹ ಒಂದು ಜ್ಞಾನವನ್ನ ನಾವು ಸಂಪಾದನೆ ಮಾಡಬೇಕು. ಅಂತಹ ಒಂದು ಜ್ಞಾನವನ್ನ ನಾವು ಪಡೆದುಕೊಳ್ಳಬೇಕಾದರೆ ನಾವು ಒಂದು ಗುರುವಿನ ಮಾರ್ಗದರ್ಶನ ಮಾಡಬೇಕಾಗಿದೆ.
ನಮ್ಮ ಜನಾಂಗದಲ್ಲಿ ಇದುವರೆಗೂ ಯಾವುದೇ ಒಂದು ಗುರುಪೀಠ ಇರಲಿಲ್ಲ. ಎಲ್ಲರೂ ಕೇಳಿದ್ದೀರಾ? ಕೇಳಿರಲಿಲ್ಲ ತಾನೆ? ನಾವೇನು ಈ ತಾಯಿಯ ಒಂದು ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದೀವೋ ಆ ಪರಿಪೂರ್ಣ ಅನುಗ್ರಹ ಇವತ್ತು ಆ ಶಕ್ತಿ ಪೂರ್ತಿ ಶಿವನಾಪುರ ಗ್ರಾಮದಲ್ಲಿ ನಿಲ್ಲಿಸಿದೆ. ಆ ಬೆಳಕನ್ನ ಎಲ್ಲೆಲ್ಲಿ ನಮ್ಮ ಜನಾಂಗದವರು ಇದ್ದಾರೋ ಅಲ್ಲಲ್ಲಿ ಬಂದು ಆ ಬೆಳಕನ್ನ ತಗೊಂಡು ನಮ್ಮ ಗ್ರಾಮದಲ್ಲಿ ಸ್ಥಾಪನೆ ಮಾಡಿ ಆ ದೇವಿಯನ್ನು ಆರಾಧನೆ ಮಾಡುವಂತ ಶಕ್ತಿಯನ್ನು ನಾವು ಪಡ್ಕೋಬೇಕಾಗತ್ತೆ. ನಿಜವಾಗಿ ಹೇಳಿ, ನನ್ನನ್ನ ಈ ಊರನ್ನು ಕಳ್ಸಿಕೊಟ್ಟಿದ್ದಾರೆ. ನೀವು ಕಳ್ಸಿಕೊಟ್ಟಿದ್ರಲ್ಲಪ್ಪ? ಏನ್ ಶಾಸಕ್ರೆ, ನಮ್ಮನ್ನ ಈ ಊರನ್ನು ಕಳ್ಸಿಕೊಟ್ಟು ಇವತ್ತು ಇವರು ಇಪ್ಪತ್ತೈದು ವರ್ಷ ಆಯ್ತು. ಎಷ್ಟು ವರ್ಷ? ಈ ಊರಿಂದ ಕರೆಕ್ಟಾಗಿ ಇಪ್ಪತ್ತೈದು ಜನ ಬಂದಿಲ್ಲ. ಎಷ್ಟು ಮನಸ್ಸು ನೋವುತ್ತೆ? ನೋವುತ್ತಲ್ಲಪ್ಪ? ನಿಮ್ಗೆಲ್ಲ ಮನಸ್ಸಾಕ್ಷಿ ಇದೆಯಾ? ಇದೆಯಾ? ಇದೆಯಾ ಇಲ್ಲ? ಜೋರಾಗಿ ಹೇಳಿ. ಇದೆ ತಾನೆ? ಇದ್ರೆ ಖಂಡಿತವಾಗಿ ಬರಲೇಬೇಕು. ಯಾಕಂದ್ರೆ ಸಾಕಷ್ಟು ಭಕ್ತಾದಿಗಳು ಬರಲೇಬೇಕಾಗಿದೆ. ಯಾಕಂತಂದ್ರೆ ಬರೀ ಸ್ವಾಮಿಗೋಸ್ಕರ ಮಠ ಮಾಡಿಲ್ಲ. ಮಾಡಿದ್ದೀರಾ? ನಮಗೋಸ್ಕರ ಮಾಡಿದ್ದೀರಾ? ನಮಗೋಸ್ಕರ ಮಾಡಿಲ್ಲ. ಇವತ್ತು ಕೂಡ ನಾವು ಇಲ್ಲಿ ಬರಕ್ ಮುಂಚೆ ಬಳ್ಳಾರಿಗೆ ಹೋಗಿದ್ವಿ. ಬಳ್ಳಾರಿಯಲ್ಲಿ ಹಾಲು ಮತಸ್ಥರು, ಹಾಲು ಮತಸ್ಥರ ಒಂದು ಬಳ್ಳಾರಿ ಜಿಲ್ಲೆಯಲ್ಲೇ ಮಠ ಇರಲಿಲ್ಲ. ಇವತ್ತು ಸಮಾಜದ ಬಂಧುಗಳು ಒಂದು ಗುರುವಿನ ನಮ್ಮ ಜೊತೆಯಲ್ಲೇ ಅಧ್ಯಯನ ಮಾಡುವಂತ ಗೋವರ್ಧನಾನಂದಪುರಿ ಸ್ವಾಮಿಗಳನ್ನ ಇವತ್ತು ಅವರು ಪೀಠಾರೋಹಣ ಮಾಡಿದ್ದಾರೆ. ಆ ಕಾರ್ಯಕ್ರಮ ಮುಗಿಸ್ಕೊಂಡು ಡೈರೆಕ್ಟ್ ಆಗಿ ನಾವು ಇಲ್ಲೇ ಬರ್ತಾ ಇದ್ದೀವಿ. ಯಾಕೆ ಅವ್ರಿಗೆ ಗುರುಪೀಠದ ಅಷ್ಟೊಂದು ಮಹತ್ವ ಅಂತಂದ್ರೆ ಆ ಗುರುವಿನ ಜ್ಞಾನವನ್ನು ಅವರು ಪಡೆದಿದ್ದಾರೆ. ಆ ಸಮಾಜದ ಬಂಧುಗಳು ಗುರುವಿನ ಪರಿಪೂರ್ಣ ಅನುಗ್ರಹ ಆಗಿದೆ ಅವರಿಗೆ. ಹಾಗಾಗಿ ಗುರುವಿನ ಮಹತ್ವ, ಮಠದ ಮಹತ್ವ ಅವರಿಗೆ ತಿಳಿದಿದೆ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಸಮಾಜದವರು ಬಂದು ಆ ಮಠದ ಬೆಳಕನ್ನ, ಅಲ್ಲಿ ನಡೆದಂತ ಒಂದು ತಪಶಕ್ತಿಯನ್ನ ಬಂದು ಒಂದು ದೇವಿಯ ಸಾನ್ನಿಧ್ಯದಲ್ಲಿ ಕುಂತ್ಕೊಂಡು ನೀವೆಲ್ಲರೂ ಆ ದ್ರೌಪದಿಯನ್ನ, ತಾಯಿಯನ್ನ ನಾಮಸ್ಮರಣೆ ಮಾಡಿದ್ರೆ ನಮ್ಮ ಸಮಾಜ ಎಲ್ಲಾ ರೀತಿಯಲ್ಲಿ ಏನು ನಾವಿವತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮುಂದೆ ಬರುವಂತ ಸಮಾಜ ನಮ್ಮ ಸಮಾಜ. ಬರ್ಬೇಕ ಬೇಡ? ಬರ್ಬೇಕಂತಂದ್ರೆ ನಾವೆಲ್ಲ ಒಗ್ಗೂಡಿಸ್ಕೊಂಡು ಆ ತಾಯಿಯ ಕೃಪೆಗೆ ಪಾತ್ರರಾಗಾದ್ರೆ ಮಾತ್ರ ನಮ್ಮ ಸಮಾಜ ಮುಂದೆ ಬರಕ್ ಸಾಧ್ಯ ಆಗತ್ತೆ. ಹಾಗಾಗಿ ಎಲ್ಲ ಕುಲಬಾಂಧವರು, ಸ್ವಾಮೀಜಿಯವರು ಏನಾದ್ರು ಒಂದು ಮಾತು ಹೇಳಿದ್ರೆ ಅದಕ್ಕೆಲ್ಲ ನೀವು ನಡ್ಕೊಳ್ಬೇಕು. ಯಾಕಂದ್ರೆ ನಾವು ನೋಡ್ತಾ ಇದ್ವಿ, ಕರಗ ಬಂದಾಗ ಮುಂಚೆ ನಾವೆಲ್ಲ ಏನಂತಿದ್ವಿ, ಗೋವಿಂದ ಗೋವಿಂದ ಅಂತ ನಾಮಸ್ಮರಣೆ ಮಾಡ್ತಾ ಇದ್ವಿ. ಇವತ್ತು ಫೋನ್ ಇಟ್ಕೊಂಡು ನಾನು ಸೆಲ್ಫಿ ನೀನ್ ಸೆಲ್ಫಿ ಅಂತೀವಿ ಅಲ್ವಾ? ಆ ತಾಯಿ ಬಂದಾಗ ನಾವೆಲ್ಲ ಕೈ ಮುಗಿದು ಗೋವಿಂದ ಗೋವಿಂದ ಅಂತ ಹೇಳಿದಾಗ ನಮಗೆ ಭಗವಂತ ಸ್ವರ್ಗದಲ್ಲಿ, ಯಾಕಂತಂದ್ರೆ ಈ ಆತ್ಮ ಯಾವಾಗ ಬಿಟ್ಟು ಹೋಗುತ್ತೆ ಗೊತ್ತಿಲ್ಲ, ಗೊತ್ತಿದ್ಯಾ? ಗೊತ್ತಿಲ್ಲ. ಹಾಗಾಗಿ ಆ ಭಗವಂತನ ನಾಮಸ್ಮರಣೆ ಹೋಗ್ ಮಾಡ್ತಾ ಮಾಡ್ತಾ ಈ ಪ್ರಪಂಚ ಜೀವನ ಬಿಟ್ಟೋದ್ರ ಪರವಾಗಿಲ್ಲ, ಆ ಭಗವಂತ ನಮ್ಮನ್ನು ಕಾಯ್ತಾನೆ. ಹಾಗಾಗಿ ನಮ್ಮ ಹಿರಿಯ ಹಿರಿಯರು ಭಗವಂತನ ನಾಮಸ್ಮರಣೆ ಮಾಡಬೇಕು. ಭಗವಂತನ ಚಿಂತನೆಯಿಂದ ಮಾತ್ರ ನಮಗೆ ಮುಕ್ತಿ ಅಂತ ಹೇಳಿದ್ದಾರೆ. ಅಂತ ಒಂದು ನಿಟ್ಟಿನಲ್ಲಿ ಎಲ್ಲಾ ಕುಲಬಾಂಧವರು ಆ ತಾಯಿಗೆ ತುಂಬಾ ಶ್ರದ್ಧೆ ಭಕ್ತಿಯಿಂದ ಎಲ್ಲಾ ಕಡೆ ಇವತ್ತೇ ಒಂದು ಏಳೆಂಟು ಕಡೆ ಕರಗ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಮಾಜದವರು ಈ ಬುದ್ಧ ಪೌರ್ಣಿಮೆ ದಿವಸ ಎಲ್ಲಾ ಕಡೆ ಎಲ್ಲೆಲ್ಲಿ ಇದ್ದಾರೋ ಅಲ್ಲೆಲ್ಲಿ ಇವತ್ತು ವಿಶೇಷವಾಗಿ ಕರಗ ಉತ್ಸವ ಮಾಡ್ತಾ ಇದ್ದಾರೆ. ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ತುಂಬಾ ಶ್ರದ್ಧಾ ಭಕ್ತಿಯಿಂದ ನಮ್ಮನ್ನ ಬರಮಾಡಿಕೊಂಡು ಈ ವೇದಿಕೆ ಮೇಲೆ ಅಂತ ಎಲ್ಲ ಹಿರಿಯರಿಗೆ, ರಾಜಕಾರಣಿ ವ್ಯಕ್ತಿಗಳು ಎಲ್ಲರಿಗೂ ನೀವು ಸನ್ಮಾನ ಮಾಡಿದ್ದೀರಾ. ನಿಮಗೂ ಅವರ ಒಂದು ಶಕ್ತಿಯನ್ನ ಕೊಡ್ತಾರೆ. ಯಾಕಂದ್ರೆ ಹಲವಾರು ವಿಚಾರಗಳನ್ನ ಹೇಳಿದ್ರು. ನಮ್ಮ ಸಮುದಾಯ ಭವನಕ್ಕಾಗಿರ್ಬೋದು, ದೇವಿಯ ಸೇವೆಯಲ್ಲಾಗಿರ್ಬೋದು, ತುಂಬಾ ಶ್ರದ್ಧೆಯಿಂದ ಮಾಡಿದ್ದಾರೆ. ಅಂತಹ ಒಂದು ಶ್ರದ್ಧೆ ಮತ್ತು ಶಕ್ತಿ ಆ ದೇವಿ ಎಲ್ಲರಿಗೂ ನೀಡಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಮಂಗಳವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.